ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೊಂದು ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ ನಡೆಯೋ ಟೈಮಲ್ಲಿ ಎಲ್ಲರೂ ಇಲ್ಲಿ ಸೇರ್ಕೊಂಡಿದ್ರು. ಇಲ್ಲಿ ಜೆಂಟ್ಸ್ ಬಹಳಷ್ಟು ಜನ ಗಂಡು ಮಕ್ಕಳಿದ್ರು. ಆ ಗಂಡು ಮಕ್ಳು ಯಾರು ಸಹ ಈ ಹಾವನ್ನು ಹಿಡಿಯೋದಕ್ಕೆ ಪ್ರಯತ್ನ ಪಡಲಿಲ್ಲ. ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒರಿಜಿನಲ್ ಹಾವು, ಇದು ಸಿನಿಮಾ ಶೂಟಿಂಗ್ ಇಂದು ಹಾವಲ್ಲ ಇದು. ಇಲ್ಲಿ ನೂರಾರು ಜನ ಜೆಂಟ್ಸ್ ಇದ್ರು. ಆ ಜೆಂಟ್ಸ್ ಅಷ್ಟೊಂದು ಜನ ಇದ್ರು ಸಹ ಈ ಹಾವನ್ನು ನೋಡಿ ಎಲ್ಲ ದೂರ ಸರ್ಕೊಂತ ಇದ್ರೆ ಹೊರತು ಯಾರು ಸಹ ಈ ಹಾವನ್ನ ಕೈನಲ್ಲಿ ಹಿಡ್ಕೊಂಡು ಹೊರಗಡೆ ಬಿಡೋದಕ್ಕೆ ಯಾರು ಪ್ರಯತ್ನ ಪಡ್ತಾ ಇರಲಿಲ್ಲ. ಇಲ್ಲೊಬ್ರು ಮಹಿಳೆ ಇಲ್ಲಿ ಒಂದು ಫಿಲಂ ಶೂಟಿಂಗಿಗೆ ಸೈಡ್ ಆಕ್ಟರ್ಗೋಸ್ಕರ ಬಂದಿದ್ರು.
ಪಾಲ್ವಿ.
ಪಾಲ್ವಿ ಅಂತಂದು ಹೇಳ್ಬಿಟ್ಟು ಇವ್ರ ಹೆಸರು. ಫಿಲಂ ಶೂಟಿಂಗಿಗೆ ಇಲ್ಲಿಗೆ ಸೈಡ್ ಆಕ್ಟರ್ಗೋಸ್ಕರ ಬಂದಿದ್ರು ಇವರು. ಇವರ ಧೈರ್ಯ ನಿಜಕ್ಕೂ ಮೆಚ್ಚಬೇಕು. ಯಾಕಂದ್ರೆ ಕರ್ನಾಟಕದ ಒನಕೆ ಓಬವ್ವ ಆಗಿರ್ಬೋದು, ನಮ್ಮ ಇಲ್ಲಿರ್ತಕ್ಕಂಥ ಸಾಕಷ್ಟು ಮಹಿಳೆಯರಿಗೆ ಇವರೊಂದು ಮಾದರಿ ಅಂತಂದು ಹೇಳಿದ್ರೆ ತಪ್ಪಾಗ್ಲಾರ್ದು. ಡೈರೆಕ್ಟರ್ ಸರ್ ಇದ್ದಾರೆ, ಅವ್ರ ಜೊತೆನಲ್ಲಿ ಇವರಿದ್ದಾರೆ. ನೋಡ್ತಾ ಇದ್ದಾರೆ ವೀಕ್ಷಕರೇ. ಇವ್ರಿಗೆ ಎಲ್ಲರೂ ಸಹ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.